ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಈ ಒಂದು ವಿಡಿಯೋಗೋಸ್ಕರ ತುಂಬಾನೇ ರಿಕ್ವೆಸ್ಟ್ ಬರ್ತಾ ಇತ್ತು. ಈ ಒಂದು ಸಮಸ್ಯೆ ತುಂಬಾ ಮಹಿಳೆಯರನ್ನ ಕಾಡ್ತಾ ಇದೆ. ಏನಪ್ಪಾ ಅಂದ್ರೆ, ಸರಿಯಾದ ಡೇಟಿಗೇನೋ ಪೀರಿಯಡ್ ಆಗ್ತಾರೆ ಮಹಿಳೆಯರು, ಆದ್ರೆ ಸರಿಯಾಗಿ ಬ್ಲೀಡಿಂಗ್ ಆಗೋದಿಲ್ಲ. ಹಾಸ್ಪಿಟಲ್ ತೋರಿಸಿದೀವಿ, ಮಾತ್ರೆಗಳನ್ನ ತಗೊಂಡಿದೀವಿ, ಆದ್ರೂ ಈ ಸಮಸ್ಯೆ ಬಗೆಹರಿತಾ ಇಲ್ಲ. ಮಗು ಆಗಿದ ನಂತರ ಈ ಸಮಸ್ಯೆ ಶುರುವಾಗಿದೆ. ಒಂದ್ 35 ವರ್ಷ 40 ವರ್ಷ ಆಗಿದ ನಂತರ ಈ ಸಮಸ್ಯೆ ಶುರುವಾಗಿದೆ. ಜಾಸ್ತಿ ಬ್ಲೀಡಿಂಗ್ ಆಗ್ಬೇಕು, ಇನ್ನೊಂದ್ ಸ್ವಲ್ಪ ಪೀರಿಯಡ್ ಟೈಮಲ್ಲಿ ಇನ್ನೊಂದ್ ಸ್ವಲ್ಪ ಫ್ಲೋ ಜಾಸ್ತಿ ಆಗ್ಬೇಕು, ಏನ್ ಮಾಡ್ಬೇಕು, ನ್ಯಾಚುರಲ್ ಆಗಿ ಏನಾದ್ರೂ ಪರಿಹಾರ ಇದೆಯಾ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನ ನೋಡ್ತಾ ಇರಿ. ಈ ಸಮಸ್ಯೆಗೆ ನಿಮ್ಗೆ ಈ ವಿಡಿಯೋದಲ್ಲಿ 100% ಪರಿಹಾರ ಸಿಗತ್ತೆ. ನೀವೇನಾದ್ರೂ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ದು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋವನ್ನ ಶೇರ್ ಮಾಡಿ. ವಿಡಿಯೋ ಇಂದ ನಿಮಗೆ ರಿಸಲ್ಟ್ ಸಿಕ್ಕಿದ್ರೆ ಆ ರಿಸಲ್ಟ್ ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಪೀರಿಯಡ್ ಆಗ್ಬಿಡ್ತೀವಿ, ಬ್ಲೀಡಿಂಗೇ ಆಗೋದಿಲ್ಲ, ಏನ್ ಮಾಡೋದು? ನಾನಿವತ್ತು ಸಿಂಪಲ್ ಮಸಾಜ್ ಅನ್ನ ತಿಳಿಸ್ತಾ ಇದ್ದೀನಿ. ಈ ಮಸಾಜ್ ಅನ್ನ ಮಾಡ್ಕೊಂಡ್ರೆ ನಿಮ್ಮ ಪೀರಿಯಡ್ ಟೈಮಲ್ಲಿ ಇನ್ನೊಂದ್ ಸ್ವಲ್ಪ ಬ್ಲೀಡಿಂಗ್ ನಿಮ್ಗೆ ಜಾಸ್ತಿ ಆಗುತ್ತೆ. ನ್ಯಾಚುರಲ್ ಆಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಮಾತ್ರೆ ಔಷಧಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದರಿಂದ ನಿಮ್ಗೆ 1% ಕೂಡ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ ಸ್ನೇಹಿತರೆ. ತುಂಬಾ ಒಳ್ಳೆ ಮಸಾಜ್, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವುದೇ ಭಯ ಬೇಡ. ನಿಮ್ಮ ಪೀರಿಯಡ್ ಟೈಮಲ್ಲಿ ಈ ಮಸಾಜ್ನ ನೀವು ಮಾಡ್ಕೊಂಡ್ರೆ ನಿಮ್ಗೆ ಇನ್ನೊಂದ್ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ತುಂಬಾ ಬ್ಲೀಡಿಂಗ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ ಸ್ವಲ್ಪ ಫ್ಲೋ ಜಾಸ್ತಿ ಆಗತ್ತೆ ಅಂತಾನೆ ಹೇಳ್ಬೋದು ನ್ಯಾಚುರಲ್ ಆಗಿ. ಹೇಗೆ ಮಸಾಜ್ ಮಾಡಿ ತೋರಿಸ್ತೀನಿ ಬನ್ನಿ.
ನಿಮ್ಮ ಕಾಲಿನಲ್ಲಿ ಈ ಮಸಾಜನ್ನು ಮಾಡ್ಕೊಳ್ಬೇಕಾಗತ್ತೆ. ಮೊದಲನೇ ಮಸಾಜು ನಿಮ್ಮ ಹೆಬ್ಬೆರಳಿನ ಮಧ್ಯಭಾಗವನ್ನು ನೀವು 1 ನಿಮಿಷಗಳ ಕಾಲ ಮಸಾಜ್ ಮಾಡ್ಕೋಬೇಕು. ಪಿಟ್ಯೂಟರಿ ಗ್ಲ್ಯಾಂಡ್ ಪಾಯಿಂಟನ್ನು ನೀವು ಮಸಾಜ್ ಮಾಡ್ಕೊಳ್ಬೇಕಾಗತ್ತೆ 1 ನಿಮಿಷಗಳ ಕಾಲ. 1 ನಿಮಿಷ ಈ ರೀತಿ ಸ್ವಲ್ಪ ಪ್ರೆಷರನ್ನು ಕೊಟ್ಟು ನಿಧಾನವಾಗಿ ಹೆಬ್ಬೆರಳಿನಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಈ ಮಸಾಜನ್ನು ನೀವು ನಿಮ್ಮ ಪೀರಿಯಡ್ ಶುರುವಾಗುತ್ತಲ್ಲ, ಯಾವತ್ತು ನಿಮಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ ಆ ದಿನದಿಂದನೇ ಶುರು ಮಾಡಬೇಕು. ಒಂದು 3 ಡೇಸ್ ಮಾಡಬೇಕು. ನಂತರ ನಿಮ್ಮ ಈ ಪಾಯಿಂಟು ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ, ಯೂಟ್ರಸ್ ಪಾಯಿಂಟು, ಈ ಪಾಯಿಂಟನ್ನು 1 ನಿಮಿಷಗಳ ಕಾಲ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ರೀತಿ ಮಸಾಜ್ ಮಾಡ್ಕೊಳ್ಳಿ 1 ನಿಮಿಷಗಳ ಕಾಲ. ನಂತರ ನೋಡಿ, ಈ ಎರಡೂ ಪಾಯಿಂಟನ್ನು ಒಟ್ಟಿಗೆ ಮಸಾಜ್ ಮಾಡಬೇಕು. ಪಿಟ್ಯೂಟರಿ ಗ್ಲ್ಯಾಂಡ್ ಮತ್ತು ಯೂಟ್ರಸ್ ಪಾಯಿಂಟ್ ಎರಡನ್ನು ಒಟ್ಟಿಗೆ ಮಸಾಜ್ ಮಾಡ್ಕೋಬೇಕು 1 ನಿಮಿಷಗಳ ಕಾಲ. ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ. ಬೇಕಿದ್ರೆ ಯಾವುದಾದ್ರೂ ಕ್ರೀಮು ಆಯಿಲ್ನ ಕೂಡ ಹಾಕ್ಕೊಳ್ಬಹುದು ಅಥವಾ ಹಾಗೆ ಕೂಡ ಮಾಡ್ಬೋದು. ನಂತರ ಓವೇರಿ ಪಾಯಿಂಟು ನೋಡಿ, ಇಷ್ಟು ಜಾಗ ನಾನೇನು ತೋರಿಸ್ತಾ ಇದ್ದೀನಿ ಬೆರಳಲ್ಲಿ, ಅದಷ್ಟನ್ನು ಈ ರೀತಿ ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೋಬೇಕು 1 ನಿಮಿಷಗಳ ಕಾಲ. ಪೀರಿಯಡ್ ಅಂದರೆ ಬ್ಲೀಡಿಂಗ್ ಯಾವತ್ತು ಶುರುವಾಗುತ್ತೋ ಅವತ್ತಿಂದ ಒಂದು 3 ಡೇಸ್ ಮಾಡ್ಕೊಳ್ಳಿ ಈ ಮಸಾಜನ್ನು. ದಿನಕ್ಕೆ ಒಂದು 3ರಿಂದ 4 ಸಲ ಕೂಡ ಮಾಡ್ಕೊಳ್ಬಹುದು.
ಸ್ವಲ್ಪ ಪ್ರೆಷರ್ ಕೊಟ್ಟು ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಕೊಳ್ಬಹುದು.
ನಂತರ ನಿಮ್ಮ ಕೆಳಹೊಟ್ಟೆಯ ಭಾಗವನ್ನ ಮಸಾಜ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಿಮ್ಮ ಕೆಳಹೊಟ್ಟೆಯ ಭಾಗವನ್ನ ಹೊಕ್ಕಳಿನಿಂದ ಕೆಳಗಡೆ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಪೀರಿಯಡ್ ಸ್ಟಾಪ್ ಅಂದ್ರೆ ಬ್ಲೀಡಿಂಗ್ ಸ್ಟಾಪ್ ಆಗುತ್ತಲ್ಲ, ಬ್ಲೀಡಿಂಗ್ ಸ್ಟಾಪ್ ಆಗಿದ್ದ ದಿನದಿಂದ ಸ್ವಲ್ಪ ಕೂಡ ಬ್ಲೀಡಿಂಗ್ ಇರಬಾರ್ದು. ಆ ಟೈಮಲ್ಲಿ ನೀವು ಈ ಮಸಾಜನ್ನ ಶುರು ಮಾಡಬೇಕು. ದಿನಕ್ಕೆ 1 ಅಥವಾ 2 ಸಲ ಒಂದೊಂದು ನಿಮಿಷ ನೀವು ಈ ಮಸಾಜನ್ನ ನಿಧಾನವಾಗಿ ಮಾಡ್ಕೊಳ್ಳಿ. ಯಾರು ಮಗುಗೋಸ್ಕರ ಟ್ರೈ ಮಾಡ್ತಿರ್ತೀರಾ ಅವರು ಈ ಮಸಾಜನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅವ್ರು ಬಿಟ್ಟು ಬೇರೆಯವರೆಲ್ಲರೂ ಇದನ್ನ ಟ್ರೈ ಮಾಡಿ. ಈ ರೀತಿ ನೀವು 20 ಡೇಸ್ ಈ ರೀತಿ ಮಸಾಜ್ ಮಾಡಬೇಕು. ನಿಮ್ಮ ಬ್ಲೀಡಿಂಗ್ ಯಾವತ್ತು ಸ್ಟಾಪ್ ಆಗುತ್ತೆ ಅವತ್ತಿಂದ ಹಿಡಿದು 20 ಡೇಸ್ವರೆಗೂ ಪ್ರತಿದಿನ ಈ ಮಸಾಜನ್ನ ನೀವು ಮಾಡಬೇಕು. ನೆನಪಿರ್ಲಿ, ಬ್ಲೀಡಿಂಗ್ ಇರಬೇಕಾದ್ರೆ ಈ ಮಸಾಜನ್ನ ಮಾಡಬಾರ್ದು. ಯಾರು ಮಗುಗೋಸ್ಕರ ಟ್ರೈ ಮಾಡ್ತಿರ್ತೀರಾ ಅಂಥವ್ರು ಕೂಡ ಈ ಮಸಾಜನ್ನ ಮಾಡಬಾರ್ದು. ಕಾಲಿನ ಭಾಗದಲ್ಲಿ ಮಸಾಜ್ ಮಾಡ್ಕೊಳ್ಳೋಕೆ ತಿಳಿಸಿದ್ನಲ್ಲ, ಅದನ್ನ ಎಲ್ಲರೂ ಮಾಡಬಹುದು. ಅದನ್ನ ಪೀರಿಯಡ್ ಟೈಮಲ್ಲಿ ಮಾಡಿ. ಹೊಟ್ಟೆ ಭಾಗದಲ್ಲಿ ಮಸಾಜ್ ಮಾಡ್ಕೊಳ್ಳೋಕೆ ಹೇಳಿದ್ನಲ್ಲ, ಅದನ್ನ ಪೀರಿಯಡ್ ಅಂದ್ರೆ ಬ್ಲೀಡಿಂಗ್ ಸ್ಟಾಪ್ ಆಗಿದ್ದು ದಿನದಿಂದ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿರ್ಬೇಕು, ಅವತ್ತಿಂದ ಆ ಮಸಾಜನ್ನ ಶುರು ಮಾಡಿ 20 ಡೇಸ್ವರೆಗೂ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನೀವು ಒಳ್ಳೆ ಡಯಟ್ ಅನ್ನ ಕೂಡ ಮೇಂಟೈನ್ ಮಾಡಬೇಕು. ಕಬ್ಬಿಣದ ಅಂಶ ಹೆಚ್ಚಿರುವಂತಹ ತರಕಾರಿಗಳು, ಹಣ್ಣುಗಳನ್ನ ಸೇವನೆ ಮಾಡಿ. ಸೊಪ್ಪು, ತರಕಾರಿಗಳು, ಬೀಟ್ರೋಟು, ಕ್ಯಾಬೇಜು ಮತ್ತೆ ಸೊಪ್ಪುಗಳು, ಹಣ್ಣುಗಳು ಇದೆಲ್ಲವನ್ನ ಸೇವನೆ ಮಾಡಬೇಕು. ಏನು ತಿನ್ನಲ್ಲ, ದೇಹದಲ್ಲಿ ರಕ್ತನೇ ಇಲ್ಲ ಅಂತಂದಾಗ ನಿಮ್ಗೆ ಈ ರೀತಿ ಸಮಸ್ಯೆಗಳು ಕೂಡ ಅದರಿಂದ ಕೂಡ ಉಂಟಾಗೋ ಸಾಧ್ಯತೆಗಳು ಇರುತ್ತೆ. ಆಗ ನಿಮ್ಮ ದೇಹದಲ್ಲೂ ಕೂಡ ಹಾರ್ಮೋನ್ಸ್ಗಳ ವೇರಿಯೇಷನ್ಸ್ ಇಂಬ್ಯಾಲೆನ್ಸ್ ಆಗ್ತಾನೆ ಇರುತ್ತೆ. ಅದರಿಂದ ಒಳ್ಳೆ ಡಯಟ್ ಅನ್ನ ಮೇಂಟೈನ್ ಮಾಡಿ, ಚೆನ್ನಾಗಿ ನೀರನ್ನ ಕುಡೀರಿ, ವಾಕಿಂಗ್ ಹೋಗಿ ಟೈಮ್ ಇದ್ರೆ ಎಕ್ಸಸೈಸ್ ಮಾಡಿ, ಯೋಗ ಬಂದ್ರೆ ಯೋಗ ಪ್ರಾಕ್ಟೀಸ್ ಮಾಡಿ. ಆಗ ನಿಮ್ಮ ಈ ಸಮಸ್ಯೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನಾನು ಹೇಳಿರೋ ಮಸಾಜ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ 100% ಸಿಗುತ್ತೆ. ಅದ್ರ ಜೊತೆಗೆ ಡಯಟ್ ಅನ್ನ ಮಾಡೋದು ಕೂಡ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಒಳ್ಳೆ ಡಯಟ್ ಅನ್ನ, ಒಳ್ಳೆ ಲೈಫ್ ಸ್ಟೈಲ್ ಅನ್ನ ನೀವು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸ್ನೇಹಿತರೆ, irregularperiods ಯಾರಿಗಿದೆ, ಸರಿಯಾದ ಡೇಟಿಗೆ ಯಾರು ಪೀರಿಯಡ್ ಆಗೋದಿಲ್ಲ, ಮುಟ್ಟಾಗೋದಿಲ್ಲ ಅಂತವ್ರಿಗೆ ವಿಡಿಯೋವನ್ನ ಆಲ್ರೆಡಿ ಶೇರ್ ಮಾಡಿದೀನಿ. ನ್ಯಾಚುರಲ್ ಆಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ. ಅದರಿಂದ ಆ ವಿಡಿಯೋ ನೀವು ನೋಡಿಲ್ಲ, ಆ ವಿಡಿಯೋ ನಿಮಗೆ ಮಿಸ್ ಆಗಿದೆ, ಸಿಕ್ಕಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಆ ವಿಡಿಯೋವನ್ನ ನೀವು ನೋಡಬಹುದು, ಖಂಡಿತ ನಿಮ್ಗೂ ಹೆಲ್ಪ್ ಆಗುತ್ತೆ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾರಿಗಾದ್ರೂ ಈ ರೀತಿಯ ಸಮಸ್ಯೆ ಇದ್ರೆ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.